ಎಸ್ ಸರ್, ಅದೇ ಬರ್ಕೆ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಫುಡ್ಲ್ಯಾಂಡ್ ಹೋಟೆಲ್ ಮುಂದೆ ಯುವತಿಯೊಬ್ಬಳಿಗೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ. ಏನಾಗಿದೆ ಸರ್ ಆ್ಯಕ್ಚುಲಿ?
25ನೇ ತಾರೀಕು ಒಂದು ಬರ್ಕೆ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಿಸೀವ್ ಮಾಡಿದ್ದೀವಿ. 25ನೇ ತಾರೀಕು ಸಾಯಂಕಾಲ ಒಂದು ಮಹಿಳಾ ನೊಂದವರು ತಮ್ಮ ಇಬ್ಬರು ಸ್ನೇಹಿತರ ಜೊತೆಗೆ, ಸಜಿತ್ ಮತ್ತು ಹಮೀದ್ ಜೊತೆಗೆ ಇಲ್ಲಿ ಸಿಟಿಲಿರೋದು ಒಂದು ಫುಡ್ಲ್ಯಾಂಡ್ ಹೋಟೆಲ್ಗೆ ಊಟ ಮಾಡಕ್ಕೆ ಹೋಗಿದ್ದಾಳೆ. ಆವಾಗ ರಾತ್ರಿ 11:30ಗೆ ಊಟ ಮುಗಿಸಿ ಬರುವಾಗ, ಕೆಳಗಡೆ ಬಂದಾಗ, ಕಾರ್ಗೆ ಹಿಂದೆ ತಗೊಳ್ಳುವಾಗ ಒಂದು ಟೂ ವೀಲರ್ಗೆ ಅವರು ಟಚ್ ಮಾಡಿದ್ದಾರೆ. ಆವಾಗ ಟೂ ವೀಲರ್ ಕೆಳಗಡೆ ಬಿದ್ದಿದೆ. ನಂತರ ಈ ಟೂ ವೀಲರ್ ಓನರ್ ಜೊತೆಗೆ ಸ್ವಲ್ಪ ಅದು ಮಾತು ಚಕಮಕಿ ಆಯಿತು. ಆವಾಗ ಆ ಸನ್ನಿವೇಶದಲ್ಲಿ ಕಂಪ್ಲೇಂಟ್ ಪ್ರಕಾರ ಯಾರೋ ಒಬ್ಬರು ಈ ಮಹಿಳಾ ನೊಂದವಳಿಗೆ ಕಪಾಲ್ ಮೇಲೆ ಒಂದು ಹೊಡೆದಿದ್ದಾರೆ ಮತ್ತು ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ. ಸೊ ನಂತರ ನೆಕ್ಸ್ಟ್ ಡೇ ಇದು ಮಹಿಳಾ ಅವರು ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ದಾರೆ. ನಂತರ ನಮಗೆ MLC ಬಂದಿದೆ. ನಾವು ಒಂದು ಕೇಸ್ ದಾಖಲು ಮಾಡಿದ್ದೀವಿ, 354 ಮತ್ತು ಬೇರೆ ಬೇರೆ ಸೆಕ್ಷನ್ಸ್ ಅನ್ನ ಪ್ರಕಾರ. ಈಗ ಈ ಕೇಸು ನಾವು ಈಗ ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ.
ಆರೋಪಿಗಳನ್ನ ಅರೆಸ್ಟ್ ಆಗಿದೆ?
ಇಲ್ಲ, ಏನೂ ಅದೆಲ್ಲ CCTV footage ಮತ್ತು ಎಲ್ಲ ವೆರಿಫೈ ಮಾಡ್ತಿದ್ದೀವಿ. ಯಾರು ಅವ್ರಿಗೆ ಕಪಾಲ್ ಮೇಲೆ ಹೊಡೆದಿದ್ದಾರೆ ಮತ್ತು ಯಾರು ಅಸಭ್ಯ ವರ್ತನೆ ಮಾಡಿದ್ದಾರೆ. So work is under progress. ಇಲ್ಲ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇದು ಅರೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಹತ್ರ ಸಾಕ್ಷ್ಯ ಇರಬೇಕು. ಸೊ
ಏನಾದರೂ ಡ್ರಿಂಕ್ಸ್ ಮಾಡಿದಾರೆ ಅಂತ ಆರೋಪ ಮಾಡ್ತಿದ್ದಾರೆ, ಹಾಗೇನಾದರೂ ಕಂಡು ಬಂದಿದೆಯಾ ಅವ್ರಿಗೆ?
ಅದು ಈಗ ನಾವು ಎಲ್ಲ ಪ್ರೊಸೆಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಬಟ್ ಆದರೆ ಕಂಪ್ಲೇಂಟ್ ಮತ್ತು ಕಂಪ್ಲೇಂಟ್ ಏನು ತಿಂದಿದ್ದಾರೆ, ಕುಡ್ದಿದ್ದಾರೆ, ಅದರಿಂದ ಏನು ಸಂಬಂಧ ಇಲ್ಲ, right? If anyone has misbehaved with the lady, ಆ ಪ್ರಕಾರ ನಾವು ಕೇಸ್ ಇನ್ವೆಸ್ಟಿಗೇಟ್ ಮಾಡಲೇಬೇಕು. ಹಾಂ, ಈಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
Yes, thank you.